ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ಗ್ರಾಮ ಪಂಚಾಯತ್ ಕುಮಸಿ ವ್ಯಾಪ್ತಿಯಲ್ಲಿ ಬರುವ ಗಣಜಲಖೇಡ ಗ್ರಾಮದ ಶರಣಬಸಪ್ಪ ಎಂಬುವವರು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿನ ಮನೆಯನ್ನ ಅವರ ಹೆಂಡತಿ ಹೆಸರಿಗೆ ಮಂಜೂರು ಮಾಡಿಸಿಕೊಂಡಿದ್ದಾರೆ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಅಲ್ಲಿನ ಅಧ್ಯಕ್ಷರು, ಅಲ್ಲಿನ ಸದಸ್ಯರು ಸರ್ಕಾರಕ್ಕೆ ದ್ರೋಹ ಎಸಗಿದ್ದಾರೆ ಎಂದು ಭಾರತೀಯ ಯುವ ಸೈನ್ಯ ಜಿಲ್ಲಾಧ್ಯಕ್ಷರಾದ ಮಲ್ಲಿಕಾರ್ಜುನ ಚಿಂಚನಸೂರ್ ಆಕ್ರೋಶ ವ್ಯಕ್ತಪಡಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ಕುಮಸಿ ಗ್ರಾಮ ಪಂಚಾಯಿತಿಯಲ್ಲಿ ಬರುವ ಗಣಜಲಖೇಡ ಗ್ರಾಮದ ಕುಮಸಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಅಲ್ಲಿನ ಅಭಿವೃದ್ಧಿ ಅಧಿಕಾರಿಗಳು ಸರ್ಕಾರಕ್ಕೆ ಸುಮಾರು 1 ಲಕ್ಷಕ್ಕೂ ಹೆಚ್ಚಿನ ಅಕ್ರಮ ಬಿಲ್ಲನ್ನ ಎತ್ತಿದ್ದಾರೆ ಎಂದು ಆರೋಪ ಮಾಡಿದ್ರು. ಕುಮಸಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸೇರಿದಂತೆ ಕಂಪ್ಯೂಟರ್ ಆಪರೇಟರ್ ಕೈವಾಡ ಇದ್ದು, ಸುಜಾತ ಎಂಬುವರ ಹೆಸರಿನ ಮೇಲೆ ಮನೆಯನ್ನ ಮಂಜೂರಿ ಮಾಡಿಕೊಂಡು 18-12-2023ರಂದು 29,396 ರೂಪಾಯಿ ಹಾಗೂ 14-2-2024ರಂದು 30,000 ರೂಪಾಯಿ, 15-3-2024ರಂದು 60 ರೂಪಾಯಿ ಸೇರಿ ಒಟ್ಟು 1,19,397 ರೂಪಾಯಿಗಳನ್ನು ಖಾತೆಗೆ ಜಮಾ ಮಾಡಿಕೊಂಡಿದ್ದಾರೆ ಎಂದು ಗಂಭೀರ ಆರೋಪವನ್ನು ಮಾಡಿದ್ದು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಕಂಪ್ಯೂಟರ್ ಆಪರೇಟರ್ ಮೇಲೆ ಸೂಕ್ತವಾದ ಕ್ರಮ ಕೈಗೊಳ್ಳುವಂತೆ ಆಗ್ರಹ ಮಾಡಿದ್ದಾರೆ.
ಯುವ ಸೈನ್ಯದ ಒಂದು ಸಂಘಟನೆ ವತಿಯಿಂದ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಂತಂದರೆ, ಕಲಬುರಗಿ ತಾಲೂಕಿನ ಇವತ್ತೇನು ಕುಮಸಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಗಣಜಲಖೇಡ ಗ್ರಾಮದಲ್ಲಿ ಇವತ್ತು ಬೇರೆ ಒಂದು ಯಾವುದೋ ಸಮುದಾಯ ಭವನಕ್ಕೆ ಕುಮಸಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಅಲ್ಲಿರ್ತಕ್ಕಂಥ ಕಂಪ್ಯೂಟರ್ ಆಪರೇಟರ್ ಶರಣಬಸಪ್ಪ ತಂದೆ ವಿಶ್ವನಾಥ್ ಪಾಟೀಲ್, ಇವಾಗ ಶರಣಬಸಪ್ಪ ಅವರ ಧರ್ಮಪತ್ನಿಯಾದ ಶ್ರೀಮತಿ ಸುಜಾತ ಅವರು ಹೆಸರಲ್ಲಿ ಇವತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತೇಳಿ 2019-20ನೇ ಇಸ್ವಿಯಲ್ಲಿ ಸಂಕ್ಷನ್ ಆದಂಥ ಇವತ್ತು ಸಮುದಾಯ ಭವನವನ್ನು ಇವತ್ತು ಸರ್ಕಾರದ ಒಂದು ಒಳ್ಳೆಯ ಒಂದು ಮನೆಯನ್ನು ಕಟ್ಟಬೇಕಂತೇಳಿ ಇವತ್ತು ಸರ್ಕಾರ ಒಂದು ಇವತ್ತು ಸೂರು ಒದಗಿಸ್ಕೊಟ್ಟದ ಎಲ್ಲ ಪ್ರತಿ ಗ್ರಾಮ ಪಂಚಾಯತಿಗೆ. ಆದರೆ ಇವ್ರು ಏನು ಮಾಡಿದ್ದಾರೆ ಅಂತಂದರೆ, ಕಂಪ್ಯೂಟರ್ ಆಪರೇಟರ್ ಶರಣಬಸಪ್ಪ ಅನ್ನೋರು ತನ್ನ ಧರ್ಮ ಪತ್ನಿಯವರಿಗೆ ಇವತ್ತು ಆ ಹೆಸರಲ್ಲಿ ಸಂಕ್ಷನ್ ಮಾಡಿಸಿ ಅಲ್ಲಿರ್ತಕ್ಕಂಥ ಹಣವನ್ನು ಹಂತ ಹಂತವಾಗಿ ಇವತ್ತು 1,19,397 ರೂಪಾಯಿ ಇವತ್ತೇನು ಅಲ್ಲಿ ಲೂಟಿ ಮಾಡಿದ್ದಾರೆ. ಇದಕ್ಕೆ ಸಹಕರಿಸಿದಂಥ PDO, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ತಕ್ಷಣವೇ ಇವತ್ತು ವಜಾಗೊಳಿಸಬೇಕು. ಇವತ್ತು ನಾನು RC ಅವರಿಗೆ ಮತ್ತು C ಅವರಿಗೆ, EO ಅವರಿಗೆ ಇವತ್ತು ಸುಮಾರು ಒಂದು ತಿಂಗಳಾಯ್ತು ಇವತ್ತು ಅರ್ಜಿ ಕೊಟ್ಟಿದ್ದೀನಿ. ನನ್ನ ಸಂಘಟನೆ ವತಿಯಿಂದ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ ಅಲ್ಲಿರ್ತಕ್ಕಂಥ ಇವತ್ತು ಒಂದು ಬೇರೆ ಸಮುದಾಯಕ್ಕೆ ಮೇಗೆ ಇವತ್ತು ನೀವು ಯಾವ ಥರ ಇವತ್ತು ಹಣವನ್ನು ಲೂಟಿ ಮಾಡಿದ್ದೀರಂತ ಕೇಳಿದಾಗ ಇವತ್ತು ಯಾವುದೇ ಉತ್ತರವನ್ನು ಇವತ್ತು RC ಅವರ ಅಲ್ಲಿ ಇವರು ಕೊಡ್ತಾ ಇಲ್ಲ. ನೀವು ನೋಡ್ಬೋದು, ಇಲ್ಲಿ ಒಂದು ಖುಲ್ಲಾ ಜಾಗಕ್ಕೆ ಇವತ್ತು ಇವತ್ತು GPS photo ಹೊಡೆದು ಇವತ್ತು ಕಂಟಿನ್ಯೂ 3 ಬಿಲ್ ಎತ್ತಿದ್ದಾರೆ. ಇವತ್ತು ನೋಡ್ಬೋದು, ಒಂದು ಜರಾನು ಚೇಂಜ್ ಇಲ್ಲ. ಇವತ್ತು ಸರ್ಕಾರದಲ್ಲಿ ಬಿಲ್ ಎತ್ತಬೇಕಂದ್ರೆ ಇವತ್ತು ರೂಲ್ಸ್ ಏನಿದೆ, ಮೊದಲು ಬೇಸ್ಮೆಂಟ್ ಆಗಬೇಕು, ಅವಾಗ ಒಂದು ಬಿಲ್ ಕೊಡ್ತಾರ. ಎರಡನೇದು ಒಂದು ಬಾಕಲು ಕುಂಡ್ರಸ್ ಬಳಕ ಇವತ್ತು ಒಂದು ಬಿಲ್ ಹಾಕ್ತಾರೆ, ಮತ್ತು ಪತ್ರ ಶೆಡ್ ಮುಗಿದ ಬಳಕ ಪೂರ್ತಿ ಆದ ಬಳಕ ಮತ್ತೊಂದು ಬಿಲ್ ಕೊಡ್ತಾರೆ. ಇನ್ನೊಂದು ಎಲ್ಲ ಕಂಪ್ಲೀಟ್ ಸುಣ್ಣ ಹಚ್ಚ ಬಳಕ ಒಂದು ಬಿಲ್ ಕೊಡ್ತಾರೆ. ಇವರು ಯಾವುದೇ ಕಾಣ ಬರ್ತಾ ಇಲ್ಲ, ಇಲ್ಲಿ ಒಂದೇ ಕಂಟಿನ್ಯೂ ಇದೆ. ಅದಕ್ಕಾಗಿ ಅಲ್ಲಿರ್ತಕ್ಕಂಥ PDO ಅದಕ್ಕೆ ಇವತ್ತು GPS photo ಹೊಡೆದು ಇವತ್ತು ಹಂತ ಹಂತವಾಗಿ ಹಣ, ಇವತ್ತು ಸರ್ಕಾರದ ಹಣ ಇವತ್ತು ಲೂಟಿ ಮಾಡಿದ್ದಾರೆ. ಕಂಪ್ಯೂಟರ್ ಆಪರೇಟರು ಮತ್ತು PDO ತಕ್ಷಣವೇ ಇವತ್ತು ವಜಾಗೊಳಿಸಬೇಕು. ಇಲ್ಲವಾದರೆ CO RC ಅವರು ಆಫೀಸ್ ಎದುರು ನಾವು ಸತ್ಯಾಗ್ರಹ ಕುಂಡಿರ್ಬೇಕಾಗಂದು ಎಚ್ಚರಿಕೆ. ಮತ್ತು ಇನ್ನೊಂದು, ಇವತ್ತೇನು ಕಂಪ್ಯೂಟರ್ ಆಪರೇಟರ್ ಇದ್ದಾರೆ ಶರಣಬಸಪ್ಪ ಅಂತೇಳಿ, ಅವ್ರ ತಮ್ಮನೇ ಕೂಡ ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಅಧ್ಯಕ್ಷ ಇದ್ದಾರೆ ಶ್ರೀಧರ್ ಪಾಟೀಲ್ ಅಂತೇಳಿ. ಇವತ್ತು ಮನೆಯವರೇ ಕಲ್ತು ಈ ಥರ ಸಾರ್ವಜನಿಕರ ಹಣ ಮತ್ತು ಇವತ್ತು ಲೂಟಿ ಮಾಡಿದರೆ ಇವತ್ತು ಯಾವ ಥರ ಹಳ್ಳಿಯಲ್ಲಿ ಪತ್ರ ಶೆಡ್ಡು ಇವತ್ತು ವಾಸಿಸ್ತಕ್ಕಂಥ ಜನರಿಗೆ ಇವರು ಅನ್ಯಾಯ ಮಾಡಿದ್ದಾರೆ. ಇದಕ್ಕೆ ತಕ್ಷಣ ನಿಷ್ಪಕ್ಷಪಾತವಾಗಿ ಅಲ್ಲಿರ್ತಕ್ಕಂಥ PDO ಅವರು ತಕ್ಷಣವೇ ವಜಾಗೊಳಿಸ್ಬೇಕು. ಇಲ್ಲವಾದರೆ ಇವತ್ತು RC ಇವತ್ತು CO office ಎದುರ ನಾವು ಭಾರತೀಯ ಯುವ ಸೈನ್ಯ ಸಂಘಟನೆ ಕಡೆಯಿಂದ ಶುಕ್ರವಾರ ಇಲ್ಲ ಸೋಮವಾರ 2 ದಿನದಲ್ಲಿ ನಾವು ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಕುಂಡಿರ್ಬೇಕಾಗುತ್ತದೆ ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೇನೆ.
ಇದು ಹಣ ಎದಕ್ಕೋಸ್ಕರ ಬಿಡುಗಡೆ ಆಗಿತ್ತು ಸರ್?
ಧನ್ಯವಾದಗಳು. ಏನು ಸರ್?
ಇದು ಹಣ ಯಾವ್ದಕ್ಕೋಸ್ಕರ ಬಿಡುಗಡೆ ಆಗಿತ್ತು?
ಇದು ಸರ್ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತೇಳಿ ಒಂದು ಮನಿ ಸಲಕ್ರಿ ಸರ್, ಅದಕ್ಕೆ ಬಿಡುಗಡೆ ಆಗಿ ಸರ್. ಇವ್ರು ಏನು ಮಾಡಿದಾರ, ಮನಿನೂ ಕಟ್ಕೊಂಡಿಲ್ಲ. ಅಲ್ಲಿರ್ತಕ್ಕಂಥ ಕಂಪ್ಯೂಟರ್ ಆಪರೇಟರ್ ಅವ್ರ ಧರ್ಮಪತ್ನಿ ಸುಜಾತ ಅಂತೇಳಿ ಅವ್ರ ಹೆಸರಲ್ಲೇ ಬೇರೆ ಸಮುದಾಯ ಭವನ ಇವತ್ತು ಗಣಜಲಕೇಳ ಗ್ರಾಮದಲ್ಲಿ ಇರ್ತಕ್ಕಂಥ, ಇದು ಊರಲ್ಲಿ ಇಲ್ಲ ಸರ್, ಊರು ಬಿಟ್ಟು ಸ್ವಲ್ಪ ದೂರ ಇದೆ. ಅಲ್ಲಿ ಹೋಗಿ ಇವರು ಈ ಥರ ಒಂದು GPS photo ಮಾಡಿ ಇವತ್ತು ಬೇಜವಾಬ್ದಾರಿತನದಿಂದ PDO ಅವರು ಕೂಡ ಇವತ್ತು ನಮಗೆ ಉತ್ತರ ಕೊಡ್ತಾರ. ನನ್ನ ಹತ್ರ ಮೊಬೈಲೇ ಇದ್ದಿದ್ದಿಲ್ಲ, ನಾನು ಏನು ಮಾಡಲಿ ಅಂತೇಳಿ ಇವತ್ತು ಅವ್ರೇನು ನಿದ್ದೆ ಮಾಡ್ತಾರೋ ಗೊತ್ತಿಲ್ಲ. ಯಾಕಂತಂದರೆ ಇವತ್ತು ತಾವು ಅಧಿಕಾರದಲ್ಲಿ ಇರ್ತಕ್ಕಂಥ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ನೀವೇ ಈ ಥರ ಬೇಜವಾಬ್ದಾರಿ ಉತ್ತರ ಕೊಡೋದು ಆಗಲ್ಲ, ನೀವು ಮನೆಗೆ ಹೋರ ಅಂತೇಳಿ ಇವತ್ತು ಆ ಮಾಧ್ಯಮದ ಮುಖಾಂತರ ಹೇಳ್ತೀನಿ ಸರ್.
ಎಷ್ಟು ಹಣ ಎಷ್ಟು ಇದು ಮಾಡ್ಯಾರ?
1 ಲಕ್ಷ ಸರ್ 19,000, 1,19,397 ರೂಪಾಯಿ ಸರ್. ಇದು ಹಂತ ಹಂತವಾಗಿ ಬಿಡುಗಡೆ ಆಗಿದೆ ಸರ್.
ಇದು ಒಂದೇ ಹಗರಣ ಅದ ರೀ, ಇನ್ನ ಹೆಚ್ಚಿನ?
ಇದು ಒಂದೇ ಇದೆ ಸರ್, ನಮ್ಮ ಸಂಘಟನೆ ಕಂಡು ಬಂದಿದ್ದು ಇದು ಒಂದೇ ಸರ್. ಇದು ಒಂದು ಸಮುದಾಯ ಭವನ.
Bureau report, RJ 32 Kannada news, Kalaburagi.